ನಮಸ್ತೆ, ನಾನು ನಿಮ್ಮ ಜಯರಾಜ್ ನಾಯ್ಡು. ಪಾಪ ಈ ಅಜ್ಜಿ ಕಿವಿ ಕೇಳಲ್ಲ, ಎಲ್ಲ ಮೆಜೆಸ್ಟಿಕ್ಕಲ್ಲಿದ್ದರಂತೆ. ಇವರು ಬೆಳಗ್ಗೆನೆ ಕರ್ಕೊಂಬಂದಿದ್ದಾರೆ.
ಸಗತ್ರಕ್ಕೆ ಬಿಟ್ಟು ಸಗತ್ರ ಬಾರಿ ಇರೋದಮ್ಮ ಕೆಲಸ ಮಾಡ್ದೆ ಅಲ್ಲ.
ದಯವಿಟ್ಟು ಈ ವಿಡಿಯೋ ಒಂದು ಶೇರ್ ಮಾಡಿದ್ರೆ ಇವರ ಫ್ಯಾಮಿಲಿಯವ್ರು ಸಿಗ್ಬೋದು.
ಬಿದ್ದು ಬರ್.
45 ವರ್ಷಗಳ ಕಾಲ ಮನೆ ಬಿಟ್ಟಂಥವರೇ ಸಿಕ್ಕಿದ್ದಾರೆ. ಒಂದು ಶೇರಿಂದ ಯಾಕೆ ಇವರು ಸಿಗಲ್ಲ? ಯಾರ್ಯಾರು ವಿಡಿಯೋ ನೋಡ್ತೀರಾ ದಯವಿಟ್ಟು ಒಂದು ಶೇರ್ ಮಾಡಿ. ಒಂದು ಶೇರ್ ಮಾಡಿದ್ರೆ ಮಾನವೀಯತೆ ದೃಷ್ಟಿಯಿಂದ ಪಾಪ ಅವ್ರ ಮನೆಯವರಾದರೂ ಸಿಗ್ಬೋದು ನಮಗೆ. ಸರ್, ಎಲ್ಲಿದ್ರು ಸರ್ ಅವರು?
ಸರ್, ಮೆಜೆಸ್ಟಿಕ್ಕಲ್ಲಿ ಇವರು ಟೂ ವೀಲರ್ಗೆ ಸಿಕ್ಕಾಕೊಂಬಿಟ್ರು.
ಹಾಂ. ಹಾಂ.
ನಾನು ಅವ್ರನ್ನ ಆಟೋ ಡ್ರೈವರು.
ನೀವು ಆಟೋ ಡ್ರೈವರು? ಹಾಂ.
ಇವ್ರನ್ನ ರಕ್ಷಿಸಿ ಕೇಳಿದೆ.
ಹಾಂ. ಹಾಂ.
ಅಳ್ತಾ ಇದ್ರು, ನನಗೆ ಯಾರು ಆಶ್ರಯ ಇಲ್ಲಪ್ಪ, ನಾನು ಎಲ್ಲೋ ಹೋಗ್ಬೇಕು ಅಂತ ಗೊತ್ತಿಲ್ಲ ಅಂದರು.
ಹಾಂ.
ಅಮ್ಮ, ಅನಾಥಾಶ್ರಮ ಇದೆ ಇದ್ರೊಳಗೆ ಲಗ್ಗೇರಿಲಿ, ಬರ್ತೀರಾ ಅಮ್ಮ ಅಂತ ಕೇಳಿದೆ.
ಹಾಂ. ಹಾಂ. ಹಾಂ.
ಅಳ್ತಾ ಇದ್ರು, ನಮ್ಗೆ ಆಶ್ರಯ ಇಲ್ಲಪ್ಪ, ನೀವು ಆಶ್ರಯ ನಮ್ಗೆ ಯಾರು ಇಲ್ಲ, ನೀವು ನಮ್ಗೆ ಕರ್ಕೊಂಡೋಗಿ ಅಲ್ಲಿ ಬಿಡಿಯಪ್ಪ, ನಾವು ಇರ್ತೀವಪ್ಪ ಅಂದರು.
ಒಂದು ಕಡೆ ಸ್ಟ್ರೈಟ್ ಅನ್ನಿತ್ಗ. ಹಾಂ. ಹ್ಞೂ. ಹ್ಞೂ.
ನಾಳೆ ಸರ್ ನಮ್ಮ ಮಕ್ಳಿದ್ದಾರೆ, ನಾನು ಹೋಗ್ತೀನಿ ಅಂತ ಹೇಳಿದ್ರೆ ಅಲ್ಲಿ ಸೇರಿಸ್ಕೊಳಲ್ಲ, ಯಾರು ಇಲ್ಲ ಅಂತ ಹೇಳಿದ್ರು ಮಾತ್ರ ಕರ್ಕೊಂಡು ಹೋಗೋದಮ್ಮ ನಾನು ಅಂದೆ.
ಹ್ಞೂ.
ಯಾರು ಇಲ್ಲ ಅಂತ ನಾನು ಬರ್ಕೊಡ್ತೀನಪ್ಪ, ಕರ್ಕೊಂಡೋಗಿ ಅಂತ ಹೇಳಿದ್ರು. ಇಲ್ಲಿ ಕರ್ಕೊಂಬಂದಿದ್ದೀನಿ.
ಆಯ್ತು ಆಯ್ತು ಆಯ್ತು.
ನಮ್ಮ
West of Chord Road address ಇದೆ, ರಾಜಾಜಿನಗರ, ಚಂದ್ರ ಅಂತೇಳಿ. ಇಡೀ ಈ ಅಡ್ರೆಸ್ಸಲ್ಲಿ ಯಾರಾದರೂ ಇದ್ದರೆ ದಯವಿಟ್ಟು ನೋಡಿ. ಈ ಅಮ್ಮನ ಮನೆ ಅಲ್ಲಿ ಬರುತ್ತೆ. ಅಮ್ಮ, ಈ ಅಡ್ರೆಸ್ಸಲ್ಲಿ ಯಾರಿದ್ದಾರೆ?
ಯಾರು?
ಈ ಅಡ್ರೆಸ್ ನಿಮ್ದಿದು?
ಹಾಂ, ರೈಟ್.
ಹ್ಞೂ, ರಾಜಾಜಿನಗರ. ಯಾರಿದ್ದಾರೆ ಇಲ್ಲಿ?
ಅಲ್ಲೇ ಇದೆ.
ಅಲ್ಲಿ ಯಾರಿದ್ದಾರೆ?
ಅಲ್ಲಿಯ ಮೊಮ್ಮಕ್ಕಳು ಸ್ವಂತ ಮನೆ ಅವ್ರವ್ರವ್ರವ್ರು ಐತಾರಪ್ಪ, ಅವ್ರವ್ರ ಮನೆಗೆ ಇರೋದು.
ಹಾಂ. ಹಾಂ. ಈಗ ನೀವು ರಾಜಾಜಿನಗರ ಮೆಜೆಸ್ಟಿಕ್ ಯಾಕೆ ಹೋದ್ರಿ?
ಹಾಂ, ಎಲ್ಲಿನ ಹೊಂಟಿರ್ತೀನಿ ಹೋಗೋಣ.
ಏಕೆ?
ಏನೋ ಬಾಡಿಗೆ.
ಮಕ್ಳಿಲ್ವಾ?
ಇರ್ತಾರಪ್ಪ.
ಬೈದ್ರಾ?
ಕಾದ ಆಪರೇಷನ್ ಆಯಿತು, ಕಾದ ಆಪರೇಷನ್ ಆಯಿತು, ಬಿದ್ದು ಹೋಗಿದ್ದಂತೆ.
ಹಾಂ. ಹಾಂ. ಹಾಂ.
ಏನೋ ಎಲ್ಲಿಡ ಹೊಟ್ಟೋಯ್ತೀನಿ ಅಂತ ಬಂದೆ.
ಏಕೆ?
ಬೇಡ.
ಊಟ ಹಾಕಲ್ವ ಮಕ್ಕಳು?
ಅಯ್ಯೋ, ಅದು ಊಟವೋ ಬೇಡ.
ಹಾಂ.
ಮಗ ಇಲ್ಲಪ್ಪ.
ಹ್ಞೂ.
ಸತ್ಯ ದೇವ್ರ ಮೇಲೆ ಸತ್ಯ ಮಾಡೋಣ ಕೂಡ ಮಾಡ್ತೀನಿ.
ಹಾಂ. ಮತ್ತೆ ಯಾರಿದ್ದಾರೆ ಮನೇಲಿ?
ಐತೈತೆ. ನಾವು ಒಂದು ಹುಡುಗಿ ಐತಲ್ಲ, ಅವ್ರ ಕೈ ಅವಳಿಗೆ ಯಜಮಾನ ಇಲ್ಲ.
ಹಾಂ. ಹಾಂ.
ಅವ್ರು ಎತ್ತೈತೆ.
ಮ್ಯೂಟ್ ಮಾಡಿ, ಮ್ಯೂಟ್ ಮಾಡಿ. ಹಾಂ. ಹಾಂ.
ಅವ್ರಿಗೆ ಏನು ಕಷ್ಟ.
ಮಕ್ಕಳಿದ್ದಾರೆ ಸರ್ ಇವರಿಗೆ, ಮಗಳಿದ್ದಾಳಂತೆ.
ಗಂಡ ತೀರೋಗಿದ್ದಾನಂತೆ, ಮಗಳಿದ್ದಾಳಂತೆ, ನೋಡ್ಕೊಳಲ್ಲ ಅಂತ ಇವ್ರಿಗೆ ಯಾರು ಹಂಗೆ ಆಶ್ರಯ ಇಲ್ಲ.
ಸರ್ ಈಗ ನಾವೊಂದು ಅವ್ರು ಬರ್ಕೊಡೋದಲ್ಲ ಸರ್.
ನಾನು ಬರ್ಕೊಡ್ತೀನಿ ಅಂತ.
ಈಗ ಏನಾಗಿರುತ್ತೆ ಅಂದರೆ ಮನೇಲಿ ಏನೋ ಸ್ವಲ್ಪ ಜಗಳ ಆಗಿರುತ್ತೆ, ಮನೆ ಬಿಟ್ಟು ಹೋಗ್ಬಿಟ್ಟಿರ್ತೀವಿ. ಅಮ್ಮ ಅಮ್ಮ ನಂಬರ್ ಕೊಡು ಮಗಳದ್ದು.
ಹಾಂ
ಇಲ್ಲಪ್ಪ, ನನ್ಗಿಟ್ಟ ಏನೂ ಇಲ್ಲ, ಇದಕ್ಕೊಂದು ಥರ ಏನೂ ಇಲ್ಲ ನನಗೆ.
ಹಾಂ, ಇದು ಯಾಕೆ ಅಂದರೆ ಬಸ್ ಫ್ರೀ ಅಂತ ತಂದಿದ್ದೀರಾ. ಹ್ಞೂ,
ಅದು ಬಸ್ ಪಾಸು.
ಅದೇ ಗೊತ್ತಾಯ್ತು. ಮೊಬೈಲ್ ಇದೆಯಾ? ಚೀಟಿ ಚೀಟಿ ಚೀಟಿ
ಹಾಂ, ಏನು ಚೀಟಿಯಪ್ಪ?
ಮನೇಲಿ ಬರ್ಕೊಟ್ಟಿರಲ್ಲ ಚೀಟಿ.
ಮನೆಗೆ ಏನು ಬರಿ ಕೊಟ್ಟಿಲ್ಲಪ್ಪ, ಏನು ಬರಿ ಕೊಟ್ಟಿಲ್ಲ, ಏನು ಇಲ್ಲ, ಏನು ಬರಿ ಕೊಟ್ಟಿಲ್ಲ.
ಹ್ಞೂ,
ಯಾರ್ದು ಮನೆ ಬರ್ತದು ಏನೂ ಇಲ್ಲ ನನಗಿಟ್ಟ. ನನಗೆ ಒಂದು ಗೆಲ್ತೀನಿ 3 ಕೆಜಿ ಅಕ್ಕಿ ಬರ್ತದಪ್ಪ, 1,000 ಬರ್ತದೆ. ಯಾಕೆ ಸುಳ್ಳು ಹೇಳ್ಬೇಕಾ? ಅದು ಬರ್ತದೆ. ಅವ್ರವರು ಮಾತಕ್ಕೆ ಯಾಕೆ ಮನೆಗೆ ಇಕ್ತೆ, ಎಲ್ಲಿನ ಅನಾಥ ಮಾಡಕ್ಕೆ ಕಾದು ಆಪ್ರೇಷನ್ ಆಯಿತು, ಯಾಕೆ ಖರ್ಚು ಮಾಡ್ತೆ? ಸರಿ, ಎಲ್ಲಿಡ ಹೊಂಟದೆ ಇಲ್ಲಿ ಬರೋದು, ನಾನು ಬರೋದ್ಗರ್ದಪ್ಪ, ಎಲ್ಲಿಡ ಹೋಗ್ತಿದ್ದರೆ ಎಲ್ಲಿರು
ಹೇಳಿದ್ರು ಸರ್ ಅಂತ, ನಾನೆಲ್ಲ ಹೋಗ್ಬಿಡ್ತೀನಿ, ನಾನು ಸಾಯ್ಬೇಕು ಅಂತ ಹೊರಟಿದ್ದೀನಿ, ನನಗೆ ಯಾರು ಇಲ್ಲಪ್ಪ ಅಂದರು. ಅಮ್ಮ ಆ ಥರ ಯಾಕೆ ಹೇಳ್ತೀರಾ, ಅಳಬೇಡಿ ನೀವು, ಅಳಬೇಕಾದ್ರೆ ನೀವಲ್ಲ, ನಿಮ್ಮ ಮಕ್ಳಿದ್ರೆ ಅವ್ರು ಅಳಬೇಕು, ನೀವು ನಗಬೇಕಮ್ಮ. ಮಕ್ಳನ್ನೆತ್ತಿ ನೀವು ನಗಬೇಕು. ಇವಾಗ ಅಳೋರು ಅವರು ಬಾ, ನಾನು ಕರ್ಕೊಂಡು ಆಶ್ರಯ ಇರೋ ಬಿಡ್ತೀನಿ, ನೀವು ಅನ್ನ ಊಟ ಕೊಡ್ತಾರೆ, ನೀವು ಅಲ್ಲೇ ಇರ್ತೀರಮ್ಮ, ನೀವು ಇರ್ತೀನಪ್ಪ ಅಂತ ಹೇಳಿ ಬಂದರು. ಕರ್ಕೊಂಬಂದಿದ್ದೀನಿ ನಾನು.
ಇರಲಿ, ಏನು ಮಾಡೋಕ್ಕಾಗಲ್ಲ.
ನನ್ನ ಪ್ರಕಾರ ಮನಸ್ಸು ನಂದು ಹೇಳೋದು, ಮಕ್ಕಳನ್ನೆತ್ತಿ
ಇದಕ್ಕೆ 1,500 ಬರ್ತದೆ, 1,000 ಬರ್ತದೆ, 3 ಕೆಜಿ ಅಕ್ಕಿ ಬರ್ತದೆ.
ಹಾಂ, ಹ್ಞೂ
ಅವರು ಇನ್ನೊಂದು ಕೆಜಿ 4 ಕೆಜಿ ಅಕ್ಕಿ ಕೊಡ್ತಾರೆ.
ಹ್ಞೂ
ಏನೋ ದೇವರು ಊಸೆ ಹಾಕಿ ತೀರ್ಬಿಟ್ಟ ತೀರ್ಬಿಟ್ರು. ನಿಜ ಹೇಳ್ತೀನಿ, ರೋಡಿಗೆ ಇರ್ತೀವಿ. ಅದೇನಪ್ಪ ಹೇಳ್ದೆ, ಎಲ್ಲಿನ ರೈಲ್ ಪಟ್ಟ ಎಲ್ಲ ಅಲ್ಲಿಗೆ ತಲೆ ಕೊಟ್ಬಿಡಲ್ಲಾರು ಬಂದೆ.
ಈ ವಯಸ್ಸಲ್ಲಿ
ನೋಡಿ, ಮಕ್ಕಳನ್ನೆತ್ತಿ ಇವರು ಸಾಯ್ಬೇಕು ಅಂತ ಹೊಂಟ ರೈಲ್ವೆ ಗೇಟ್ಗೆ.
ಏನು ಮಾಡೋದು? ಬೇಡಪ್ಪ, ಇರಬೇಡ, ಭೂಮಿಗೆ ಬಲು. ನಿಜ ಹೇಳ್ತೀನಿ ದೇವರು.
ಅಮ್ಮ ನೀವು ಮಕ್ಕಳೆತ್ತಿ ಇಷ್ಟು ವಯಸ್ಸಾಗಿ ನೀವಲ್ಲ ಸಾಯೋದು, ಅಳೋದು ನೀವಲ್ಲ ಅಮ್ಮ. ಅಳ್ಬೇಕಾದ್ರೂ ನೀವು ಮಕ್ಳಿದಾರ ಇದ್ರೆ, ನಿಮ್ಮ ಮಕ್ಳಿದ್ರೆ, ನಿಮ್ಮ ರಿಲೇಷನ್ ಇದ್ರೆ ಅವ್ರು ಅಳಬೇಕು, ನೀವು ನಗ್ಬೇಕಮ್ಮ. ಮಕ್ಕಳೆಲ್ಲ ಎತ್ತಿ ನೀವು ಸಾಯ್ತೀವಿ ಅಂತ ಯಾಕೆ ಹೇಳ್ತೀರಾ? ನೀವು ಧೈರ್ಯ ತಗೋಬೇಕು, ನೀವು ಬದುಕಬೇಕು.
ಊಟ ಸಾಕಲ್ವಾ? ಊಟ ಕೊಟ್ಟರೆ ಸಾಕ್ತಾನೆ, ಯಾಕೆ ಸಾಯ್ಬೇಕು?
ಹಾ
ಇವಾಗ ಪಿಕ್ಚರು ಬರಲ್ಲ.
ಬಿಡು, ಸಾಕು ನೋಡು. ಏಜ್.